ಹಲೋ ಗೈಸ್, ಇದು Realme Buds Air six Pro. ಇದನ್ನ ಇವತ್ತು ಅನ್ಬಾಕ್ಸಿಂಗ್ ಮಾಡಿ ಇದರಲ್ಲಿ ಏನೇನೆಲ್ಲ ಫೀಚರ್ಸ್ ಇದೆ ಮತ್ತು ಇದರ ಕ್ವಿಕ್ ರಿವ್ಯೂನ ಮಾಡ್ತೀನಿ. ಹಾಗೆ ಈ ವಿಡಿಯೋನ ಫುಲ್ ನೋಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. Realme Buds Air six Pro ಈ ಬಾಕ್ಸ್ನ ಔಟ್ಸೈಡಲ್ಲಿ ಇದರ ಫೀಚರ್ಸ್ನ ಮೆನ್ಷನ್ ಮಾಡಿದ್ದಾರೆ. ಹೈ ರೆಸೊಲ್ಯೂಷನ್ ಆಡಿಯೋ ಸಪೋರ್ಟ್ ಇದೆ, ಎಲ್ ಡ್ಯಾಕ್ನ ಸಪೋರ್ಟ್ ಇದೆ. ನೆಕ್ಸ್ಟ್ ಡುವೆಲ್ ಡಿವೈಸ್ ಕನೆಕ್ಷನ್ ಇದೆ, six mic call noise cancellation ಇದೆ, up to forty hours playback. Next hi-fi quality dual drivers, fifty decibel smart active noise cancellation ಇದೆ, three sixty degree spatial audio effect ಇದೆ. ಇವಾಗ ಇದನ್ನ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡಿ ಇದರ ಒಳಗಡೆ ಏನೇನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಬಾಕ್ಸನ್ನು ಓಪನ್ ಮಾಡಿದಾಗ ನಮ್ಮ ಮೇನ್ ಯೂನಿಟ್ ಸಿಗುತ್ತೆ. ಇದು ಓಪನ್ ಬಾಕ್ಸ್ ಡೆಲಿವರಿ ಆಗಿತ್ತು. ಸೊ ಇದ್ರ ಮೇಲ್ಗಡೆ ಇರೋ ಕವರು ಆ ಓಪನ್ ಬಾಕ್ಸ್ ಡೆಲಿವರಿ ಟೈಮಲ್ಲಿ ಬಿಸಾಕ್ಬಿಟ್ಟಿದ್ದಾರೆ. ನೋಡಿ, ಫುಲ್ಲಿ ಗ್ಲಾಸಿ ಫಿನಿಶಲ್ಲಿ ಇದು ಸಿಗುತ್ತೆ. ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ಟೈಟೇನಿಯಂ ಟ್ವಿಲೈಟ್, ಇನ್ನೊಂದು ಸಿಲ್ವರ್ ಬ್ಲೂ. ಇದು ಟೈಟೇನಿಯಂ ಟ್ವಿಲೈಟ್. ನೆಕ್ಸ್ಟ್ ಈ ಬಾಕ್ಸ್ ಒಳಗಡೆ ಇನ್ನು ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಬಾಕ್ಸ್ ಒಳಗಡೆ ಇನ್ನೊಂದು ಬಾಕ್ಸ್ ಇದೆ. ಈ ಬಾಕ್ಸಲ್ಲಿ ಈ ಪೇಪರ್ಸ್ನ ಕೊಟ್ಟಿದ್ದಾರೆ, ಇದರ ಮ್ಯಾನುವಲ್ಸ್ ಇದೆ. ಇದರಲ್ಲಿ ಎಕ್ಸ್ಟ್ರಾ ಬಡ್ಸ್ ಪೇರ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಸೈಜ್ನ ಬಡ್ಸ್ ಇದೆ. ಇದರಲ್ಲಿ type C U S B cable ಇದೆ. ಇದರಿಂದ ನಮ್ಮ ಈ ಇಯರ್ಬಡ್ಸನ್ನು ಚಾರ್ಜ್ ಮಾಡ್ಬೋದು. ಇದರ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋಣ. ಇದನ್ನ ಓಪನ್ ಮಾಡಿದ ತಕ್ಷಣನೇ ಇದು ಸೀಮ್ಲೆಸ್ಲಿ ತಕ್ಷಣ ಕನೆಕ್ಟ್ ಆಗಿಬಿಡುತ್ತೆ. ಉಳಿದಿರೋ ಸೆಟ್ಟಿಂಗ್ಸ್ನ ಬ್ಲೂಟೂತ್ಗೆ ಹೋಗಿ ಮಾಡ್ಬೋದು. ರಿಯಲ್ಮಿ ಲಿಂಕ್ ಆ್ಯಪ್ ಇದೆ, ಅದರಲ್ಲಿ ಇನ್ನೂ ಬೇಕಾದಷ್ಟು ಫೀಚರ್ಸ್ ಇದೆ, ಅದನ್ನು ಆಮೇಲೆ ಹೇಳ್ತೀನಿ. ಇದರ Bluetooth version five point three. ಇದರ ರೇಂಜ್ ಎಷ್ಟು ಅಂದರೆ ಟೆನ್ ಮೀಟರ್ವರೆಗೂ ಇದು ಕನೆಕ್ಟ್ ಆಗಿರುತ್ತೆ ಇದರ ಬ್ಲೂಟೂತ್. ಇದರ ಫಿಟ್ಟಿಂಗ್ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ನಾವು ಇದನ್ನು ತಗೊಂಡಾಗ ಫಸ್ಟ್ ಮಾಡೋ ಕೆಲಸ ಏನಂದರೆ ಇದನ್ನು ಓಪನ್ ಮಾಡಿ ಕನೆಕ್ಟ್ ಮಾಡಿ ಫಸ್ಟು ನಾವು ಕಿವಿಗೆ ಹಾಕ್ಕೊಳ್ತೀವಿ. ನಾನಿದನ್ನು ನಾರ್ಮಲ್ ಆಗಿ ಹಾಕ್ಕೊಳ್ತಾ ಇದ್ದೀನಿ, ಏನು ಪ್ರೆಸ್ ಮಾಡ್ತಾ ಇಲ್ಲ. ಆದರೂ ನೋಡಿ ಕರೆಕ್ಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ, ಕಿವಿಯಿಂದ ಬಿದ್ದೋಗಲ್ಲ. ಪ್ರೆಸ್ ಮಾಡಿಲ್ಲ ನೋಡಿ, ಜಸ್ಟ್ ಈ ಥರ ತೆಗೆದು ಹಿಂಗಿಟ್ಕೊಂಡೆ ನೋಡಿ, ಬಿದ್ದೋಗಲ್ಲ. ಸೊ ತುಂಬ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಏನು ಗೊತ್ತಾ, ಇದರಲ್ಲಿ ಒಳ್ಳೊಳ್ಳೆ ಫೀಚರ್ಸ್ ಇದೆ. In ear detection ಇದೆ. ಇದನ್ನು ನಾವು ಹಾಕ್ಕೊಂಡು ವಿಡಿಯೋಸ್ನ ನೋಡೋವಾಗ ಯಾರಾದರೂ ಕರೆದು ಮಾತಾಡ್ಸಿದಾಗ ನಾವು ಇದನ್ನು ತೆಗಿತೀವಿ. ಸೊ ಆ ಥರ ಕಿವಿಯಿಂದ ತೆಗೆದಾಗ ವಿಡಿಯೋ ಅಲ್ಲೇ ಪಾಸ್ ಆಗುತ್ತೆ. ಆಮೇಲೆ ವಾಪಸ್ ಇದನ್ನು ಕಿವಿಗೆ ಹಾಕ್ಕೊಂಡ್ಮೇಲೆ ಇದು ವಿಡಿಯೋ ಪ್ಲೇ ಆಗುತ್ತೆ. In ear detection features ಇದರಲ್ಲಿದೆ. ಸೊ ಇದೊಂದು ಒಳ್ಳೆ ಫೀಚರ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಇದನ್ನ ನಾವು ಕಿವಿಗೆ ಹಾಕ್ಕೊಂಡಾಗ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿದ್ರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಫುಲ್ ಕಟ್ ಆಗಿಬಿಡುತ್ತೆ. ಇದರ ಕ್ವಾಲಿಟಿ ಮಾತ್ರ ನನಗೆ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಇದರ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನನ್ನು ನೋಡೋಣ. ಇದು ಫುಲ್ ಗ್ಲಾಸಿ ಫಿನಿಶಲ್ಲಿ ಬರುತ್ತೆ. ಇದನ್ನ ಓಪನ್ ಮಾಡಿದಾಗ ಇಲ್ಲಿ ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತೆ. ಇದನ್ನ ನಾನು ಉಲ್ಟಾ ಮಾಡಿ ಈ ಥರ ಶೇಕ್ ಮಾಡಿದ್ರು ಇದು ಕೆಳಗಡೆ ಬೀಳ್ತಾ ಇಲ್ಲ. ಇದರ ಮ್ಯಾಗ್ನೆಟ್ ಸಪೋರ್ಟ್ ತುಂಬ ಚೆನ್ನಾಗಿದೆ. ಮತ್ತು ಈ ಓಪನ್ ಆ್ಯಂಡ್ ಕ್ಲೋಸ್ ಫೀಲಿಂಗ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ, ತುಂಬ ಒಳ್ಳೆ ಫೀಲಿಂಗ್ನ ಕೊಡುತ್ತೆ. ಯಾವುದೇ ಇಶ್ಯೂಸ್ ಇಲ್ಲ ಇದರಲ್ಲಿ. ಮೇಲ್ಗಡೆ ಇಲ್ಲಿ ರಿಯಲ್ಮಿ ಬ್ರ್ಯಾಂಡಿಂಗ್ನ ನೇಮನ್ನು ಕೊಟ್ಟಿದ್ದಾರೆ.
ಇಲ್ಲಿ ರೀಸೆಟನ್ನ ಬಟನ್ ಕೂಡ ಇದೆ. ಮತ್ತು ಇಲ್ಲಿ ಬಾಟಮಲ್ಲಿ ಟೈಪ್ ಸಿ ಪೋರ್ಟನ್ನು ಕೊಟ್ಟಿದ್ದಾರೆ. ಇದರಿಂದ ಇದನ್ನು ಚಾರ್ಜ್ ಮಾಡ್ಕೊಳ್ಬೋದು. ಈ ಬಡ್ಸಲ್ಲೂ ಒಂದು ಒಳ್ಳೆ ಫೀಚರ್ ಇದೆ. ಇವಾಗ ನಾವು ಸಾಂಗನ್ನು ಪ್ಲೇ ಮಾಡುವಾಗ ಇದನ್ನು ಡಬಲ್ ಟ್ಯಾಪ್ ಮಾಡಿದ್ರೆ ಸಾಂಗ್ ಪಾಸ್ ಆಗುತ್ತೆ. ಇನ್ನೊಂದು ಸಲ ಡಬಲ್ ಟ್ಯಾಪ್ ಮಾಡಿದ್ರೆ ಸಾಂಗ್ ಪ್ಲೇ ಆಗುತ್ತೆ. ನಾವು ಟ್ರಿಪಲ್ ಟ್ಯಾಪ್ ಮಾಡಿದ್ರೆ ನೆಕ್ಸ್ಟ್ ಸಾಂಗ್ ಬರುತ್ತೆ. ಇದನ್ನು ನಾವು ಬೇರೆ ಬೇರೆ ಥರ ಚೇಂಜ್ ಮಾಡ್ಕೊಳ್ಬೋದು ರಿಯಲ್ಮಿ ಲಿಂಕ್ ಆ್ಯಪ್ಸಲ್ಲಿ. ಇದರಲ್ಲಿ ಡ್ಯುಯಲ್ ಡಿವೈಸ್ ಕನೆಕ್ಷನ್ ಫೀಚರ್ಸ್ ಇದೆ. ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ರೈಟ್ ಸೈಡಲ್ಲಿ ಇವಾಗ ಯೂಟ್ಯೂಬ್ ವಿಡಿಯೋ ಪ್ಲೇ ಆಗ್ತಿದೆ, ಇದು ನನಗೆ ಕೇಳಿಸ್ತಾ ಇದೆ. ಇವಾಗ ಈ ಎರಡು ಫೋನ್ನು ಕನೆಕ್ಟ್ ಮಾಡಿದ್ದೀನಿ, ಆದರೆ ಇದು ಇವಾಗ ನಂಗೆ ಕೇಳಿಸ್ತಾ ಇದೆ. ಇವಾಗ ಈ ಫೋನ್ಗೆ ಬೇರೆ ಇನ್ನೊಂದು ಫೋನಿಂದ ಕಾಲ್ ಮಾಡ್ತೀನಿ. ಇವಾಗ ಈ ವಿಡಿಯೋ ಪ್ಲೇ ಆಗ್ತಿದೆಯಲ್ಲ, ಇದು ಕೇಳಿಸ್ತಾ ಇಲ್ಲ, ಈ ರಿಂಗ್ ಆಗ್ತಾ ಇರೋದು ಕೇಳಿಸ್ತಾ ಇದೆ, ಈ ಫೋನ್ ಕಾಲ್ ಬರೋದು ಗೊತ್ತಾಗ್ತಾ ಇದೆ. ಸೊ ಈ ಕಡೆಯಿಂದ ಈ ಕಡೆಗೆ ಶಿಫ್ಟ್ ಆಗಿಬಿಟ್ಟಿದೆ. ಇವಾಗ ಕಾಲನ್ನು ಕಟ್ ಮಾಡ್ತೀನಿ. ಇವಾಗ ವಾಪಸ್ ಈ ಕಡೆಯಿಂದ ಈ ಕಡೆ ಶಿಫ್ಟ್ ಆಗಿಬಿಟ್ಟಿದೆ. ಇವಾಗ ವಿಡಿಯೋ ಪ್ಲೇ ಆಗ್ತಾ ಇದೆ, ವಿಡಿಯೋ ಕೇಳಿಸ್ತಾ ಇದೆ. ಸೊ ಈ ಥರ ವರ್ಕ್ ಆಗುತ್ತೆ ಡ್ಯುಯಲ್ ಡಿವೈಸ್ ಕನೆಕ್ಷನ್. ನೀವು ಇವಾಗ ಒಂದು ಲ್ಯಾಪ್ಟಾಪ್ ಮತ್ತು ಈ ಫೋನನ್ನು ಕನೆಕ್ಟ್ ಮಾಡಿ ಲ್ಯಾಪ್ಟಾಪಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ, ಇವಾಗ ಮಿಡಲಲ್ಲಿ ಫೋನ್ ಕಾಲ್ಸ್ ಬಂದರೆ ಇದು ಲ್ಯಾಪ್ಟಾಪಿಂದ ಈ ಫೋನ್ಗೆ ಕನೆಕ್ಟ್ ಆಗುತ್ತೆ. ಸೊ ಇದೊಂದು ಒಳ್ಳೆ ಫೀಚರ್ ಅಂತಲೇ ನಾನು ಅಂದ್ಕೊಳ್ತೀನಿ. ಇದರಲ್ಲಿ ಲೆವೆನ್ ಎಮ್ ಎಮ್ನ ಬೇಸ್ ಡ್ರೈವರ್ ಇದೆ, ಸಿಕ್ಸ್ ಎಮ್ ಎಮ್ನ ಪ್ಲೇನರ್ ಟ್ವೀಟರ್ ಇದೆ. ಸೊ ಈ ಸೌಂಡನ್ನ ರಿಚ್ನೆಸ್ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಸೌಂಡ್ ಕ್ಲಾರಿಟಿ ಮಾತ್ರ ಕೇಳೋದೇ ಬೇಡ, ಸಖತ್ತಾಗಿ ಬರುತ್ತೆ. ನಂಗಂತೂ ಸಖತ್ ಇಷ್ಟ ಆಯಿತು. ಪಕ್ಕ ಹೈಲಿ ಸ್ಯಾಟಿಸ್ಫೈ ಆಗ್ತೀರಾ ನೀವು. ಇಷ್ಟು ದುಡ್ಡು ಹಾಕ್ತಿದ್ದೀರಾ ಅಂದರೆ ಇದರಲ್ಲಿ ರಿಗ್ರೆಟ್ ಅನ್ನೋದೇ ಇಲ್ಲ. ಸೊ ತುಂಬಾ ಚೆನ್ನಾಗಿದೆ ಇದು. I P fifty ಫೈವ್ನ ರೇಟಿಂಗ್ ಇದೆ. ಸೊ ವರ್ಕೌಟ್ ಎಲ್ಲ ಮಾಡೋವಾಗ ಇದನ್ನು ಹಾಕೊಂಡಾಗ ಸ್ವೆಟ್ ಬಂದರೂ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಇವಾಗ ಈ ಇಯರ್ಬಡ್ಸನ್ನು ಈ ಫೋನ್ಗೆ ಕನೆಕ್ಟ್ ಮಾಡೋಣ ಮತ್ತು ಈ ರಿಯಲ್ಮಿ ಲಿಂಕ್ ಆ್ಯಪಲ್ಲಿ ಏನೇನೆಲ್ಲ ಫೀಚರ್ಸ್ ಇದೆ ಅಂತ ನೋಡೋಣ. ಇವಾಗ ಕನೆಕ್ಟ್ ಆಗಿಬಿಟ್ಟಿದೆ. ಇಲ್ಲಿ ತೋರಿಸ್ತಾ ಇದೆ Realme buds air six pro ಅಂತ. ಇಲ್ಲಿ ಲೆಫ್ಟ್ ಬಡ್ಸ್ನ ಬ್ಯಾಟ್ರಿ ಪರ್ಸೆಂಟೇಜ್, ಇಲ್ಲಿ ರೈಟ್ ಬಡ್ಸ್ನ ಬ್ಯಾಟ್ರಿ ಪರ್ಸೆಂಟೇಜ್ ತೋರಿಸ್ತಾ ಇದೆ. ಇದನ್ನು ಕೇಸ್ಗೆ ಹಾಕಿದ್ರೆ ಕೇಸ್ನ ಬ್ಯಾಟ್ರಿ ಪರ್ಸೆಂಟೇಜ್ ಕೂಡ ತೋರಿಸುತ್ತೆ. ನೋಡಿ, ಇಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಇದೆ. ನೆಕ್ಸ್ಟ್ ಇಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನ್ ಇದೆ, ಆನ್ ಮಾಡ್ಬೋದು ಅಥವಾ ಇಲ್ಲಿ ಟ್ರಾನ್ಸ್ಪರೆನ್ಸಿಗೆ ಹಾಕ್ಬೋದು. ಇ ಕ್ಯೂ ಮೋಡ್ ಇದೆ, ಇಲ್ಲಿ ನಮಗೆ ಬೇಕಾದ ಥರ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. Clear bass, bass boost, nature balance ಮತ್ತು ಕ್ಲಿಯರ್ ವೋಕಲ್ಸ್. ಇಲ್ಲಿ ಇಕ್ವಿಲೈಸರ್ ಇದೆ, ನಮಗೆ ಬೇಕಾದಂಗೆ ಇದನ್ನು ಕಸ್ಟಮ್ ಚೇಂಜ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಗೋಲ್ಡನ್ ಸೌಂಡ್ ಆಪ್ಷನ್ ಇದೆ. ಇಲ್ಲಿ ಇಯರ್ ಕ್ಯಾನಲ್ ಸ್ಕ್ಯಾನ್ ಮತ್ತು ಹಿಯರಿಂಗ್ ಟೆಸ್ಟ್ ಕೂಡ ಇದೆ. ಇಲ್ಲಿ ಸ್ಪೇಷಿಯಲ್ ಆಡಿಯೋ ಅಂತ ಒಂದು ಆಪ್ಷನ್ ಇದೆ. ಹೈ ಡೆಫಿನೇಷನ್ ಸೌಂಡ್ ಆನ್ ಮತ್ತು ಆಫ್ ಮಾಡ್ಕೊಳ್ಬೋದು. Dynamic bass, volume enhancer, dual device connection. ಆವಾಗಲೇ ಹೇಳಿದ್ನಲ್ಲ ಡ್ಯುಯಲ್ ಡಿವೈಸ್ ಕನೆಕ್ಷನ್ ಯಾವ ಥರ ಯೂಸ್ ಆಗುತ್ತೆ, ಯಾವ ಥರ ಯೂಸ್ ಮಾಡ್ಬೋದು ಅಂತ. ಸೊ ಇಲ್ಲಿ ಡ್ಯುಯಲ್ ಡಿವೈಸ್ ಕನೆಕ್ಷನ್ ಇದೆ. ಮತ್ತು ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸಾಫ್ಟ್ವೇರ್ ಅಪ್ಡೇಟನ್ನು ಕೂಡ ಮಾಡ್ಬೋದು. ಮತ್ತು ಇಲ್ಲಿ ಈ ಡಿವೈಸಿಂದ ಅನ್ಪೇರ್ ಕೂಡ ಮಾಡ್ಬೋದು. ಇಲ್ಲಿ ಮೈಂಡ್ ಫ್ಲೋ ಮೋಡ್ ಅಂತ ಇದೆ, ಇಲ್ಲಿ ಬೇರೆ ಬೇರೆ ಮ್ಯೂಸಿಕ್ ಪ್ಲೇ ಆಗುತ್ತೆ.
ಬಟನ್ ಸೆಟ್ಟಿಂಗ್ ಚೇಂಜ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಡಬಲ್ ಟ್ಯಾಪಿಂದ ನೆಕ್ಸ್ಟ್ ಸಾಂಗನ್ನು ಮಾಡ್ಬೋದು, ಅಥವಾ ವಾಯ್ಸ್ ಅಸಿಸ್ಟೆಂಟ್, ಅಥವಾ ಏನನ್ನು ಮಾಡದೇ ಇರೋ ಹಾಗೆ ನನ್ ಮಾಡ್ಬೋದು. ಇಲ್ಲಿ ಟ್ರಿಪಲ್ ಟ್ಯಾಪ್ ಮಾಡಿದ್ರೆ ನೆಕ್ಸ್ಟ್ ಟ್ರ್ಯಾಕ್ ಬರುತ್ತೆ. ವಾಲ್ಯೂಮ್ ಅಪ್, ವಾಲ್ಯೂಮ್ ಡೌನ್, ಈ ಥರ ಬೇರೆ ಬೇರೆ ನಮ್ಗೆ ಬೇಕಾದಂಗೆ ಕಸ್ಟಮ್ ಮಾಡ್ಕೊಳ್ಬೋದು. ಟಚ್ ಆ್ಯಂಡ್ ಹೋಲ್ಡ್ ಇದರಲ್ಲೂ ಬೇರೆ ಬೇರೆ ಆಪ್ಷನ್ ಇದೆ, ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಬೋದು.
ಇದರ ಪ್ರೈಸ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ. ಇದೇ ಥರ ಅನ್ಬಾಕ್ಸಿಂಗ್ ವಿಡಿಯೋ ಮತ್ತು ಬೇರೆ ಟೆಕ್ನಿಕಲ್ ವಿಡಿಯೋಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.